ಸಂಸ್ಕೃತಿ, ಕಲೆ ಮತ್ತು ಸಾಹಿತ್ಯ ಸೊಗಡಿನ Bengaluru Habba ಡಿಸೆಂಬರ್ ಹದಿನೈದರವರೆಗೂ ನಡೆಯಲಿದೆ. unboxing bengaluru ಪ್ರತಿಷ್ಠಾನವು ರಾಜ್ಯ ಸರ್ಕಾರದ ಸಹಯೋಗದಲ್ಲಿ Bengaluru Habba ಆಯೋಜನೆಯನ್ನ ಮಾಡಿದ್ದು, ಹದಿನಾರು ದಿನಗಳ ಹಬ್ಬದ ಭಾಗವಾಗಿ ನಗರದ ನಲವತ್ತು ಸ್ಥಳಗಳಲ್ಲಿ ಕಾರ್ಯಕ್ರಮಗಳು ಜರುಗಲಿವೆ. ನಾಡು, ನುಡಿ, ಕಲೆ, ಸಾಹಿತ್ಯ, ಸಂಸ್ಕೃತಿ, ನಾಟಕ, ಸಂಗೀತ, ನೃತ್ಯ, ಚಿತ್ರಕಲೆ, ವಿವಿಧ ಮಳಿಗೆಗಳು ಸೇರಿ ಐನೂರಕ್ಕೂ ಹೆಚ್ಚು ಕಾರ್ಯಕ್ರಮಗಳು ನಡೆಯಲಿವೆ.
ಸಂರಕ್ಷಣೆಯ ಸಂದೇಶವನ್ನ ಸಾರತ್ತೆ.
ಬೆಂಗಳೂರು ಹಬ್ಬದ ಕಮಾಲ್ ಜೋರಾಗಿದೆ. ನಮ್ಮ ಜೊತೆ ಪ್ರಶಾಂತ್ ಅವರಿದ್ದಾರೆ, ಸೊ ಮಾತಾಡ್ಸೋಣ ಅವ್ರನ್ನ. ಸರ್, ಇವಾಗ ಯಾವ ರೀತಿ ನಡೀತಾ ಇದೆ Bengaluru Habba ಆ್ಯಂಡ್ ಈ ಬಾರಿಯ ಸ್ಪೆಷಾಲಿಟಿ ಏನು ಅಂತ?
ಸೊ Bengaluru Habba ಇದು ಎರಡನೇ ಸತಿ. ಆ, ಬೆಂಗಳೂರಲ್ಲಿ ಆಲ್ಮೋಸ್ಟ್ ಎವ್ರಿ ನೇಬರ್ಹುಡ್ನ ಕವರ್ ಮಾಡಿದ್ದೀವಿ. ಐನೂರಕ್ಕೂ ಹೆಚ್ಚು ಇವೆಂಟ್ಸ್ ಆಗ್ತಾಯಿದೆ. ತಮ್ಮ ತಮ್ಮ ಮನೆಗಳ ಹತ್ರನೇ ಆಗ್ತಾ ಇರುತ್ತೆ. ಡಿಫ್ರೆಂಟ್ ಇಂಟ್ರೆಸ್ಟ್ ಏರಿಯಾಸ್, ಥಿಯೇಟ್ರೇ ಆಗ್ಬೋದು, ಡಾನ್ಸ್ ಆಗ್ಬೋದು, ನೃತ್ಯ ಆಗ್ಬೋದು, ಆರ್ಟ್ಸ್ ಆಗ್ಬೋದು, ಮ್ಯೂಸಿಕ್ ಆಗ್ಬೋದು. ಎವ್ರಿ ಇಂಟ್ರೆಸ್ಟ್ ಏರಿಯಾಲ್ಲೂ ಒಂದು ಇವೆಂಟು ತಮ್ಮ ಮನೆ ಹತ್ರ ಆ, ಇರುತ್ತೆ. ಫಿಫ್ಟೀ ಅದು ಫಿಫ್ಟೀನ್ ಡೇಸ್, ಡಿಸೆಂಬರ್ ಫಸ್ಟಿಂದ ಸ್ಟಾರ್ಟ್ ಆಗಿ ಡಿಸೆಂಬರ್ ಫಿಫ್ಟೀನ್ತ್ವರೆಗೂ ನಡೆಯುತ್ತೆ. ಸೊ ಇದು ಆಲ್ಮೋಸ್ಟ್ ಫಸ್ಟ್ ಸಿಟಿ ಅಂತ ಹೇಳ್ಬೋದು. ಈ ಥರ ಫಿಫ್ಟೀನ್ ಡೇ ಫೆಸ್ಟಿವಲ್ ನಡೆಸ್ತಾ ಇರೋದು one of the first cities ಇಂಡಿಯಾಲಿ. So ತಾವೆಲ್ಲ ಇದಕ್ಕೆ ಭಾಗವಹಿಸಬೇಕು and take advantage of this. ಎಲ್ರಿಗೂ ತಲುಪಬೇಕು, ಎಲ್ಲರೂ ಇದರಲ್ಲಿ ಭಾಗವಹಿಸಬೇಕು. ಆ ಆ ಮಟ್ಟದಲ್ಲಿ ಆ- ಆ- ಆ ನಾವು ಏನು ಮಾಡಿದ್ದೀವಿ ಅಂದರೆ, most of the events, ninety, almost hundred percent ಅಂತ ಹೇಳ್ಬೋದು, are free. So this is something that ಎಲ್ಲರೂ can take advantage of it because there is no cost to this, most most of the events.
Bengaluru ಹಬ್ಬಕ್ಕೆ ಬಂದರೆ ನೀವೆಲ್ಲರೂ ಕೂಡ ಎಂಜಾಯ್ ಮಾಡ್ಬೋದು ಅನ್ನುವಂತಹ ಮಾತನ್ನ ಈ ಕಾರ್ಯಕ್ರಮದ ರೂವಾರಿ ಪ್ರಶಾಂತ್ ಅವರು ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ರಾಮು ಜೊತೆ ಪವಿತ್ರ ಕಡ್ತಲ, Public TV Bengaluru.